ಎಲ್ಗೋಯ್ತಿದ್ದೀರಾ?
ಅಂಗಡಿಗೆ.
ಏನ್ ತರಕ್ಕೆ?
ಗುಡ್ಡೆ ಗುಡ್ಡೆ.
ಗುಡ್ಡೆ.
ಗುಡ್ಡೆ ಗುಡ್ಡೆ ಬಿಸ್ಕೆಟ್.
ಯಾರ್ಯಾರಿಗೆ?
ಅವನ ಆಂಟಿಗೆ, ನಿಂಗೆ, ನಂಗೆ.
ಹಾಂ, ಸರಿ, ತಗೊಬನ್ನಿ.
ತಗೊಬರ್ತೀನಿ.
ಹಾಂ, ಓಕೆ, ಬಾಯ್ ಬಾಯ್.
ಬಾಯ್. ಅಂಗಡಿ ಇದ್ದೀನಿ, ಅಂಗಡಿ ಬಂತು.
ಹಾಂ, ಓಕೆ.
Okay, double okay.
ಹ್ಞೂ.
ಬಂದು ಬಿಟ್ಟೆ ಬಿಸ್ಕೆಟ್, ಚಾಕ್ಲೇಟ್ ನಾನು.
ಹಾಂ, ಬನ್ನಿ.
ಬರ್ತಾ ಇದ್ದೀನಿ ದುಡ್ಡಲ್ಲಿ. ಅಮ್ಮ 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 ಅಮ್ಮ.
ಯಾಕಲ್ಲ?
ಕುಸ್ತಿದೆ ಇದು ಬಿದ್ದೋಯ್ತು ಅಂಗಡಿ.
ಹ್ಞೂ, ಬಿದೋಗುತ್ತೆ.
ಗಾಡಿ ಹೋಗ್ಬಿಟ್ಟೆ ಇಲ್ಲಿ.
ಹಾಂ.
ಹೇಳಿ ಕೊಡ್ತಾಳೆ.
ಗಾಳಿಗೆ ಹೋಗ್ಬಿಟ್ರೆ ಯಾರು ಹಿಡ್ಕೋತಾರೆ ಅಂದರೆ ಅಲ್ಲೇ ಕೂತಿರುತ್ತೆ, ಯಾರು ಹಿಡ್ಕೊಳಲ್ಲ. ಗಾಳಿಗೇನು ಕಾಂಪೌಂಡ್ ಆರೆ ಹೋಗುತ್ತಾ? ಕಾಂಪೌಂಡ್ ಕಟ್ಸಿಲ್ವಾ ಆಂಟಿಯಾರು? ಅದಕ್ಕೆ ಅದಕ್ಕೋಸ್ಕರನೇ. ಹ್ಞೂ.
ಸೊಂಟ ಬಿದ್ದೋಯ್ತು ಫಸ್ಟ್ ಬಟ್ಟೆ ಸ್ವಲ್ಪ.
ಹೋಗುತ್ತೆ. ನೀವು ಕರೆಕ್ಟಾಗಿ ಬೇಕು.
ಏನು?
ಇದನ್ನ.
ಏ, ಅದೊಂದು ಅಲ್ಲೇ ಕುಂಡಿಸ್ಕೆ ಸೈಕಲ್ ಮೇಲೆ.
ಕೈ ಕೈ ಕಾಲ್ ಮಾಡಕ್ಕೆ ಆಯ್ತಾ?
ಆ.
ಏ, ಈ ಬಜ್ಜಿನಿ ಮಾಡೋಣ ಕೆಟ್ಟ.
ಆ.
ಬಿಡಿ.
ಯಾರು?
ಆಪಲ್ ಬೆಳಗ್ಗೆ ತಿಂತೈತಂತೆ ಇವಾಗ.
ಅಲ್ಲ, ಅಪ್ಪ ಅಪ್ಪ ಏನು?
ಏನ್ ತಿಂತೈತು ಅಪ್ಪ ಬೆಳಗ್ಗೆ?
ಅಪ್ಪ ಎಲ್ಲಿ ತಿಂತಿತ್ತು ಬೆಳಗ್ಗೆ?
ನಾವು ಟೆಂಪತ್ತಲ್ಲಿ ಹೋಗ್ಬೇಕಾಡೆ.
ಟೆಂಪೋದಲ್ಲಿ ಹೋಗ್ಬೇಕಾರೆ ಏನು ತಿಂದಿಲ್ವಲ್ಲ?
ಟೆಂಪತ್ತಲ್ಲಿ ಏನೋ ತಿಂತು ನಾನು ನೋಡಿದೆ.
ಹಂಗ್ ಇದು ಬೇಳೆನೇನೋ.
ಬೇಳೆ ನಾನು.
ಬೇಳೆ.
ಬೇಳೆ ತಗೊಂಡಿದ್ದೀನಿ.
ಡೌರ್ ಡವ್ ಯಾರು?
ನಾನು.
ನೀನೇ ಡೌರಾಣಿ?
ಹ್ಮ್.
ನಾಯಿ ಮರಿ ಹೆಂಗನ್ನುತ್ತೆ ಹೇಳು, ಇನ್ನೊಂದ್ಸಲ ಹೇಳು. ನಾಯಿ ಹೆಂಗನ್ನುತ್ತೆ?
ಬೋ.
ಮರಿ ಹೆಂಗನ್ನುತ್ತೆ? ನಾಯಿ ಮರಿ.
ಆಯ್ ಮಾಡಿ.
ಹ್ಞೂ ಹ್ಞೂ ಚಿಕ್ಕ ಪಾಪ ಥರ ಅವಳು, ಚಿಕ್ಕ ಪಾಪು ಥರ. ಅಮ್ಮ ಅನ್ನು, ಕಿಶ್ಲೆ ಥರ ಹೇಳು.
ಅಣ್ಣ ಅಣ್ಣ.
ಕರೆಕ್ಟಾಗಿ ಹೇಳ್ಬೇಕು ಹಂಗ.
ಅಣ್ಣ ಅಣ್ಣ ಅಮ್ಮ ಅಮ್ಮ ಅಮ್ಮ
ಕಿಶ್ಲೆ ಥರ ಹೇಳಪ್ಪ ಕರೆಕ್ಟ್.
ಅಮ್ಮ ಅಮ್ಮ ಅಮ್ಮ
ಎಮ್ಮೆ.
ಅಮ್ಮ ಅಮ್ಮ.
ಹೋಗಪ್ಪ, ನೀನು ಹೇಳಿದ ಮತ್ತೆ ಕೇಳು.
ಅಮ್ಮ, ಬೇಳೆ ತಗೊಂಡಿದ್ದೀನಿ.
ಬೇಳೆ ಯಾರಿಗೋಸ್ಕರ?
ನಿಮ್ಗೋಸ್ಕರ.
ಕೊಡಿ.
ಬರ್ತೀನಿ.
ನಿಮ್ಮ ಡ್ಯಾಡಿ ಎಲ್ಲೋದ್ರು?
ಬರ್ತೀನಿ. ಡ್ಯಾಡಿ ಡ್ಯೂಟಿಗೆ.
ಡ್ಯೂಟಿಗೆ ಯಾವಾಗ ಬರ್ತಾರೆ?
ನಾಳೆ.
ಏನಂತ ಹೇಳಿ ಕಳಿಸಿದ್ರಿ ಡ್ಯಾಡಿಗೆ ನೀವು?
ಡ್ಯಾಡಿಗೆ ಡ್ಯೂಟಿಗೆ ಹೋಗಿ ಬನ್ನಿ ಅಂದೆ.
ಬೇಗ ಬನ್ನಿ ಅಂತ ಹೇಳ್ತಾ ಇದ್ರಿ.
ಬೇಕಾ?
ಹಾಂ.
ಬೇಗ ಬೇಗ.
ಬೇಗ ಬನ್ನಿ ಅಂದೆ.
ಯಾಕೆ ಬೇಕು ಡ್ಯಾಡಿ ನಿಂಗೆ?
ಅದಕ್ಕೆ ಪಾಠಕ್ಕೆ.
ಪಾಚಣಕ್ಕೆ ಅಷ್ಟೇ. ಅವಾಗ ಮಾತ್ರ ಭಯ ಆಗುತ್ತೆ ಡ್ಯಾಡಿ, ಅದಕ್ಕೋಸ್ಕರ ಬೇಕಷ್ಟೇ.
ನಮ್ ಗಾಡಿಲೇ ಎಲ್ಲ.
ಸರ್ ಬನ್ನಿ ಸರ್.